ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ನೀವು ಆಲ್ರೆಡಿ ನೋಡಿರ್ತೀರ ತಮ್ನೇಲಲ್ಲಿ. ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಹಬ್ಬನ ಲಾಸ್ಟ್ ವೀಕೇ ಮಾಡಬೇಕಿತ್ತು, ಬಟ್ ನಾನು ಟ್ರಿಪ್ಪಲ್ಲಿ ಇದ್ದಿದ್ದರಿಂದ ನಾನು ಏನು ಲಾಸ್ಟ್ ವೀಕ್ ಹಬ್ಬನ ಮಾಡಿಲ್ಲ. ಸೊ ನೆಕ್ಸ್ಟ್ ವೀಕ್ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ಥರ್ಸ್ಡೇ, ನಾಳೆ ನಾನು ಹಬ್ಬನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಈಗ ಸದ್ಯಕ್ಕೆ ನಾನು ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿ, ಏನು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಇವತ್ತೆಲ್ಲ ಸ್ವಲ್ಪ ಏನು ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಬೇಕು. ಇವಾಗ ಫಸ್ಟ್ ಏನಂದರೆ ನಾನು ದೇವ್ರ ಸಾಮಾನ ತೊಳಿಬೇಕು. ಅದನ್ನೆಲ್ಲ ಮಾಡಿ ಆಮೇಲೆ ಒಬ್ಬಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಬೇಕು. ಸೊ ಬೇಗ ಇವತ್ತೆಲ್ಲ ರೆಡಿ ಮಾಡಿಕೊಂಡ್ರೆ ಬೆಳಿಗ್ಗೆ ಬೇಗನೆ ಸ್ವಲ್ಪ ಪೂಜೆ ಮಾಡಿ ನೈವೇದ್ಯ ಎಲ್ಲ ಇಡ್ಬೋದು. ಸೊ ಇವತ್ತು ಬಂದು ಜಸ್ಟ್ ಪ್ರಿಪರೇಷನ್ಸ್ ಹೇಗೆ ಮಾಡ್ತೀನಿ ಏನು ಅಂತ ಇರುತ್ತೆ ಇವತ್ತು ವ್ಲಾಗಲ್ಲಿ. ಸೊ ನಾಳೆ ಹಬ್ಬನೂ ಹೇಗೆ ಮಾಡ್ತೀನಿ ಏನು ಅಂತಲೂ ನಾನು ತೋರಿಸ್ತೀನಿ. ಸೊ ಆಲ್ರೆಡಿ ಇವಾಗ 1:45 ಆಗಿದೆ, ಅಂದರೆ 2 ಗಂಟೆ ಆಗ್ತಾ ಬಂತು. ಇವಾಗೆಲ್ಲ ಕೆಲಸಗಳನ್ನು ಮುಗಿಸಿದ್ದೀನಿ ನಾನು. ಬೇಗ ಇವಾಗ ಏನು ದೇವ್ರ ಸಾಮಾನೆಲ್ಲ ಬೆಳಗ್ಬಿಟ್ಟು ಎಲ್ಲ ಅರೇಂಜ್ ಮಾಡಿ ದೀಪ ಹಚ್ಚಿ ಒಂದ್ಸತಿ, ಯಾಕಂದರೆ ಇವತ್ತು ರಾಘವೇಂದ್ರ ಸ್ವಾಮಿದು ಆರಾಧನೆ ಬೇರೆ ನಡೀತಿದೆ. ಆ್ಯಂಡ್ ಇವತ್ತು ಥರ್ಸ್ಡೇ, ಲಾಸ್ಟ್ ಡೇ ಬೇರೆ. ಸೊ ನಾನು ಅಂದ್ಕೊಂಡೆ ಓಕೆ ಪೂಜೆ ಮಾಡೋಣ, ನಾನೇನು ಲಕ್ಷ್ಮಿ ಸೀರೆ ಎಲ್ಲ ಉಡ್ಸ್ತಿಲ್ವಲ್ಲ, ಸೊ ಕ್ಲೀನ್ ಮಾಡಿಟ್ರು ಏನು ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತೀನಿ. ಆಮೇಲೆ ಸಾಯಂಕಾಲ ಹಂಗೆ ದೇವಸ್ಥಾನಕ್ಕೆ ಹೋಗಬೇಕು. ರಾಘವೇಂದ್ರ ಸ್ವಾಮಿದು ಏನು ಮೂರ್ತಿನ ಇಲ್ಲಿ ತರಿಸಿದ್ದಾರೆ ಇವಾಗ ಹೊಸದಾಗಿ. ನಾವು ಯಾವಾಗಲೂ ಹೋಗೋ ದೇವಸ್ಥಾನದಲ್ಲಿ ಮೊದಲು ಇರಲಿಲ್ಲ. ಸೊ ಹೋಗಿ ರಾಘವೇಂದ್ರ ಸ್ವಾಮಿ ದೇವ್ರನ್ನ ದರ್ಶನ ಮಾಡಿಕೊಂಡು ಸಾಯಂಕಾಲ ಎಲ್ಲ ಮಾಡಬೇಕು ಆ್ಯಕ್ಚುಲಿ. ಸೊ ಇವಾಗ ದೇವ್ರ ಮನೇನ ಕ್ಲೀನ್ ಮಾಡಿ ಎಲ್ಲ ಬೆಳಗಿ ಸಿಗ್ತೀನಿ.
ಫುಲ್ ರೆಡಿ ಆಯಿತು. ಎಲ್ಲ ಜೋಡಿಸಿಟ್ಟಿದ್ದೀನಿ. ಪೂಜೆ ಮಾಡಬೇಕು ಇವಾಗ. ಆಲ್ರೆಡಿ 3 ಗಂಟೆ ಆಗೋಗ್ಬಿಟ್ಟಿದೆ. ಇವಾಗ ಮಾಡಲ್ಲ, ಸಂಜೆ ಸ್ವಲ್ಪ ಒಂದು 4:30 ಹಂಗೆ ನಾನು ಪೂಜೆ ಮಾಡ್ಕೊತೀನಿ. ಸೊ ಇವಾಗ ದೇವ್ರ ಮನೆ ಕೆಲಸ ಎಲ್ಲ ಮುಗೀತು ನಂದು. 3 ಗಂಟೆ ಆಗಿದೆ ಟೈಮು. ನಾನು ಇನ್ನೂ ಊಟ ಮಾಡಿಲ್ಲ. ಇವಾಗ ಸ್ವಲ್ಪ ಊಟ ಮಾಡಿಕೊಂಡು ಆಮೇಲಿಂದ ಪೂಜೆ ಮಾಡಿ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊತೀನಿ. ಸೊ ಊಟ ಮಾಡೋಣ ಇವಾಗ. ದೇವ್ರ ಪೂಜೆ ಎಲ್ಲ ಮುಗೀತು ಇವಾಗ. ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ದೇವ್ರ ದರ್ಶನ ಮಾಡ್ಕೊಳ್ಳೋಣ.
ಪ್ರಭುವೇ ನಮಃ. ಓಂ ಶ್ರೀ ಸಂಕಟಹರ ಮಹಾಗಣಪತಯೇ ನಮೋ ನಮಃ. ಪಾದಾರವಿಂದಯೋಃ ಅಷ್ಟೋತ್ತರ ಶತನಾಮಾರ್ಚನ ಪೂಜಾಂ ಸಮರ್ಪ.
ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಇಲ್ಲಿ ನಾನು ಬೇಳೆನ ಬೇಯಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 70-80% ಬೆಂದಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಆ್ಯಂಡ್ ಇಲ್ಲಿ ಒಬ್ಬಟ್ಟಿನ ಸಾರಿಗೂ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಸಾಂಬಾರು ಈಗಲೇ ಮಾಡಿಟ್ಬಿಟ್ರೆ ಈಸಿ ಆಗುತ್ತೆ. ತಿರ್ಗಾ ನಂಗೆ ಬೇಳೆ ಎಲ್ಲ ಎತ್ತಿಕ್ಬೇಕಾಗತ್ತೆ, ಅದಕ್ಕೋಸ್ಕರ. ಸೊ ಬೇಳೆ ಎಲ್ಲ ಬೇಯಿಸಿ ಒಗ್ಗರಣೆ ಮಾಡಾದ್ಮೇಲೆ ಸಿಗ್ತೀನಿ. ಇಲ್ಲಿ ಬೇಳೆ ಎಲ್ಲ ಬೆಂದಿದೆ. ಫುಲ್ಲು ಬೆಲ್ಲ, ತೆಂಗಿನಕಾಯಿ ಎಲ್ಲ ಹಾಕಿ ಇದು ರೆಡಿ ಇದೆ. ಇದು ಕೂಲ್ ಆಗಬೇಕು, ಕೂಲ್ ಆಗಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಸಾಂಬಾರಿಗೆ ಬೇಳೆ ಎಲ್ಲನೂ ತೆಗ್ದಿಟ್ಕೊಂಡಿದ್ದೀನಿ. ಇದನ್ನು ಒಂದು ಸತಿ ಅದೆಲ್ಲ ರುಬ್ಬಾದ್ಮೇಲೆ ಇದನ್ನು ರುಬ್ಕೊತೀನಿ. ಇಲ್ಲಿ ಇವಾಗ ಜಸ್ಟ್ ಕನಕ ಕಲಸಿಟ್ಟಿದ್ದೀನಿ. ಸೊ ಬೆಳಿಗ್ಗೆ ಬೇಗ ಎದ್ದು ಮುಗಿಸ್ಬೋದು ಅಂದ್ಬಿಟ್ಟು. ಸೊ ಇದು ಎಲ್ಲ ಆಗಿದೆ. ಟೈಮ್ ನೋಡಿ, 10:30 ಆಗ್ತಿದೆ ಆಲ್ಮೋಸ್ಟು. ಇನ್ನು ಎಲ್ಲ ರುಬ್ಬಿ ಎಲ್ಲ ಎತ್ತಿಕ್ಕಿ ಕ್ಲೀನ್ ಮಾಡೋಷ್ಟ್ರಲ್ಲಿ ಇನ್ನೂ ಒಂದು 11:30 ಆಗ್ಬೋದು ಅಂದ್ಕೊಂಡಿದ್ದೀನಿ, ಇನ್ನೂ 1 ಅವರು. ಸೊ ನೋಡೋಣ ಎಷ್ಟು ಗಂಟೆಗೆ ಮುಗಿಯುತ್ತೆ ಅಂತ ಅಪ್ಡೇಟ್ ಮಾಡ್ತೀನಿ. ಇವಾಗ ನಂದು ಎಲ್ಲ ಕೆಲಸನೂ ಮುಗೀತು, ಎಲ್ಲನೂ ಕ್ಲೀನು ಮಾಡಾಯಿತು. ಫುಲ್ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಇವಾಗ ಟೈಮು 11:45 ಆಗಿದೆ. ಸೊ ನಾನು 11:30 ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ 11:45 ಆಯಿತು. ಸೊ ಬೆಳಿಗ್ಗೆ ಎದ್ದು ಪೂಜೆ ಮಾಡಬೇಕು ಮತ್ತು ಒಬ್ಬಟ್ಟೆಲ್ಲ ಮಾಡಬೇಕು. ಇನ್ನೂ ಕೆಲವೊಂದು ಐಟಮ್ಸ್ ಇದೆ ಹಬ್ಬದ ಊಟ ಅಡುಗೆ ಮಾಡೋದಕ್ಕೆ. ಸೊ ಏನೇನು ಅಡುಗೆ ಮಾಡ್ತೀನಿ ನಾಳೆ ಹಬ್ಬಕ್ಕೆ ಅಂತ ಈ ವ್ಲಾಗ್ನ ಹಂಗೆ ನೋಡಿ ಕೊನೆವರೆಗೂ. ಆ್ಯಂಡ್ ಸೊ ಇವಾಗ ಹೋಗಿ ನಾನು ಮಲ್ಕೊತೀನಿ. ಫುಲ್ ಟೈರ್ಡ್ ಆಗಿದೆ ಬೆಳಿಗ್ಗೆಯಿಂದ. ಇವತ್ತು ಲೈಕ್ ನಾನ್ ಸ್ಟಾಪ್ ಕೆಲಸ, ಕಂಟಿನ್ಯೂಸ್ ಆಗಿ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಮಾಡ್ತಾನೇ ಇದ್ದೀನಿ, ರೆಸ್ಟೇ ಆಗಿಲ್ಲ. ಸೊ ಇವಾಗ ಹೋಗಿ ಮಲ್ಕೊಳ್ತೀನಿ. ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಬಾಯ್. Welcome back. So ನೆನ್ನೆ ನೀವು ನೋಡಿದ್ರೆ ನಾನು ಏನೆಲ್ಲ ಪ್ರಿಪರೇಷನ್ಸ್ ಮಾಡಿಕೊಂಡೆ ಹಬ್ಬಕ್ಕೆ ಅಂತ. ಇವತ್ತು ನಾನು ಆಲ್ರೆಡಿ ಎದ್ದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ, ಅಂದರೆ ಗುಡ್ಸೋದು ಎಲ್ಲ ಮಾಡಿ, ಸ್ನಾನ ಆಗಿದೆ, ರೆಡಿ ಆಗಿದ್ದೀನಿ. ಶಮಂತ್ ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ಸೊ ಅವರು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ನಾನು ಏನು ದೇವ್ರಿಗೆ ಹೂವು ಮತ್ತು ಹಣ್ಣುಗಳು ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಅವ್ರು ಬಂದಿದ ತಕ್ಷಣ ಇಮಿಡಿಯೇಟಾಗಿ ಬೇಗ ಪೂಜೆ ಮಾಡ್ಬೋದು ಅಂತ. ಆಲ್ರೆಡಿ ಟೈಮ್ 9:45 ಆಗಿದೆ. ಬೇಗ ಪೂಜೆ ಮಾಡಬೇಕು, ಒಂದು 10:30 ಅಷ್ಟರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಗತ್ತೆ ಅಷ್ಟರಲ್ಲಿ ಎಲ್ಲ. ಸೊ ಎಲ್ಲ ಅಲಂಕಾರ ಮಾಡಿಬಿಟ್ಟು ದೇವರಿಗೆ ಆಮೇಲೆ ಸಿಗ್ತೀನಿ.
ಓಕೆ, ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಸಿ ಅಡುಗೆ ಕೆಲಸಕ್ಕೆ ಹೋಗ್ಬಿಟ್ಟೆ. ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೆ ಬೆಳಿಗ್ಗೆಯಿಂದ. ಫುಲ್ ಅಡುಗೆ ಕೆಲಸ ಎಲ್ಲ ಮಾಡಿ, ಮನೆಯೆಲ್ಲ ಕ್ಲೀನ್ ಎಲ್ಲ, ಅಂದರೆ ಕಿಚನೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡ್ತಿದ್ದೆ. ಸೊ ಏನೇನು ಐಟಮ್ಸ್ ಮಾಡಿದ್ದೆ ಅಂತ ನಾನು ಆಮೇಲೆ ತೋರಿಸ್ತೀನಿ. ವೀಡಿಯೋ ಮಾಡೋದು ಮರ್ತೋಯ್ತು ಮಧ್ಯಾಹ್ನ. ಜಸ್ಟ್ ಫೋಟೋ ಒಂದು ತೊಕ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ ಏನು ಮಾಡಿದ್ದೆ ಅಂದ್ಬಿಟ್ಟು ಆಮೇಲೆ. ಸೊ ಇವಾಗ ನಂದು ಸಾಯಂಕಾಲ ಪೂಜೆ ಆಯಿತು. ಒಂದು 6 ಗಂಟೆ ಆಗಿದೆ ಇವಾಗ. ಪೂಜೆ ಆಗಿದೆ. ಆ್ಯಂಡ್ ಒಂದು 3 ಜನಕ್ಕೆ ಕುಂಕುಮಕ್ಕೆ ಕರೆದಿದ್ದೀನಿ ನಾನು. ಬರ್ತಾರೆ ಒಂದು 6 ಗಂಟೆ 6:30 ಅಷ್ಟರಲ್ಲಿ. ಸೊ ಎಲ್ಲ ರೆಡಿ ಆಗಿದೆ. ಅವ್ರು ಬಂದಮೇಲೆ ಅವ್ರಿಗೂ ಎಲ್ಲರಿಗೂ ಒಂದು 2 ಒಬ್ಬಟ್ಟು ಹಾಕ್ಕೊಡ್ತೀನಿ. Because ಅವ್ರು ಯಾರು ಈ ಥರ ಒಬ್ಬಟ್ಟು ತಿನ್ನಲ್ಲ. ಅಂದರೆ ಅವರೆಲ್ಲ ಗೋಧಿ ಹಿಟ್ಟಲ್ಲಿ ಒಬ್ಬಟ್ಟು ಮಾಡ್ತಾರೆ. ಇವಾಗ ನಾವು ಎಲ್ಲ ಮೈದಾ ಹಿಟ್ಟಲ್ಲಿ ಮಾಡ್ತೀವಲ್ಲ, ಅವ್ರು ಗೋಧಿ ಹಿಟ್ಟಲ್ಲಿ ಕಡಲೆಬೇಳೆಯಲ್ಲಿ ಊಟನ ಮಾಡಿ ಸ್ಟಫಿಂಗ್ ಇದು ಮಾಡ್ತಾರೆ. ಸೊ ನಮ್ಮದು ಬಂದು ತೊಗರಿಬೇಳೆ ಮೈದಾ ಅಲ್ಲಿ ಮಾಡ್ತೀವಿ. ಸೊ ಡಿಫ್ರೆಂಟಾಗಿರುತ್ತೆ ಅವ್ರಿಗೆ ಟೇಸ್ಟ್ ಅಂದ್ಬಿಟ್ಟು ಅವ್ರಿಗೆ ನಾನು ಪ್ರತಿ ಸಲ ಈ ಹಬ್ಬದಲ್ಲಿ ಮಾಡಿದಾಗ ಅವ್ರಿಗೂ ಕೊಡ್ತೀನಿ. ಸೊ ಬಂದಾಗ ಅರ್ಶಿನ ಕುಂಕುಮ ಜೊತೆ ಅದು ಸ್ವಲ್ಪ ಏನಾದರೂ ಸ್ಪೆಷಲಾಗಿ ಮಾಡಿರ್ತೀನಲ್ವ, ತಿಂಡಿ ಅಡುಗೆಗಳು ಏನಾದರೂ ಅದನ್ನು ಕೊಟ್ಟು ಕಳಿಸ್ತೀನಿ. ಸೊ ನಮ್ಮದು ಊಟನೂ ಟೇಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು. ಸೊ ಇವಾಗ ಅವ್ರಿಗೆ ಅಂತಲೇ ವೆಯ್ಟಿಂಗು, ಅವರೆಲ್ಲರೂ ಬರಲಿ ಕುಂಕುಮಕ್ಕೆ ಅಂದ್ಬಿಟ್ಟು. ಸೊ ಅದೆಲ್ಲ ಆದಮೇಲೆ ಅವ್ರು ಬಂದಾಗ ಒಂದು ಸ್ವಲ್ಪ ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಯಾರ್ಯಾರು ಬರ್ತಾರೆ 3 ಜನ ಫ್ರೆಂಡ್ಸ್ ಅಂದ್ಬಿಟ್ಟು. ಸೊ ಯಾ, ಆಮೇಲೆ ಸಿಗ್ತೀನಿ.
ನಾನಿವತ್ತು ಒಬ್ಬಟ್ಟು, ಕೋಸಂಬರಿ, ಕಾಳುಗೊಜ್ಜು, ಚಿತ್ರಾನ್ನ, ವೈಟ್ ರೈಸ್, ಸಾಂಬಾರು, ಸೊ ಇಷ್ಟೆಲ್ಲ ಅಡುಗೆಗಳನ್ನ ಇವತ್ತು ನಾನು ಮಾಡಿದ್ದು ಹಬ್ಬಕ್ಕೆ. ಇಲ್ಲಿ ನಾವು ಹೊರಗೆ ಹೋಗಬೇಕು ಅಂತ ಅಂದ್ಬಿಟ್ಟು ನಾನು ಬೇಗ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಟ್ಟೆ. ಅವ್ರ ಜೊತೆನೇ ನಾವು ಹೊರಗೆ ಹೋಗ್ತಾ ಇದ್ದಿದ್ದು. ಸೊ ಆಮೇಲೆ ನನಗೆ ಅರ್ಥ ಆಯಿತು, ಅಯ್ಯೋ ಶೆಟ್, ನಾನು ಅರ್ಶಿನ ಕುಂಕುಮನೇ ಕೊಟ್ಟಿಲ್ಲ, ಆಗಲೇ ನಾನು ಡ್ರೆಸ್ ಸ್ಯಾರಿ ಚೇಂಜ್ ಮಾಡ್ಕೊಂಡ್ಬಿಟ್ಟೆ, ಈ ಡ್ರೆಸ್ ಹಾಕೊಂಡ್ಬಂದಿದ್ದೀನಿ ಅಂತ. ಮತ್ತೆ ನಾನು ಚೇಂಜ್ ಮಾಡಿ ಎಲ್ಲ ಕೊಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಅದೇ ಡ್ರೆಸ್ಸಲ್ಲೇ ನಾನು ಅವರಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ದೆ. ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರು. ಅರ್ಶಿನ ಕುಂಕುಮ ಕೊಟ್ಟು, ಒಬ್ಬಟ್ಟೆಲ್ಲ ಕೊಟ್ಟು ಎಲ್ಲ ಮುಗೀತು ಇವಾಗ. ಹಂಗೆ ಲೈಕ್ ನನ್ನ ಫ್ರೆಂಡ್ಸ್ ಜೊತೆ ನಾವೆಲ್ಲರೂ ಒಂದು ಐಸ್ ಕ್ರೀಮ್ ತಿನ್ಕೊಂಡು ಬರೋಣ ಅಂತ ಹೋದ್ವಿ. ಲೈಕ್ ಮಳೆ ಬರ್ತಿತ್ತು ಫುಲ್ಲು ಸಿಯಾಟ್ಲಲ್ಲಿ, ಬೆಳಿಗ್ಗೆಯಿಂದ ಮಳೆ ಬರ್ತಾನೇ ಇದೆ. ಐಸ್ ಕ್ರೀಮ್ ತಿನ್ನಬೇಕು ಅನಿಸ್ತು ಎಲ್ಲರಿಗೂ. ಸೊ ಹೋಗಿ ಐಸ್ ಕ್ರೀಮ್ ತಿನ್ಕೊಂಡು ಇವಾಗ ಮನೆಗೆ ಬಂದೆ. ಸೊ ಟೈಮ್ ಬಂದು ಒಂದು 11 ಓ ಕ್ಲಾಕ್ ಆಗಿದೆ ಇವಾಗ. ಸೊ ಫುಲ್ ಟಯರ್ಡ್ ಆಗಿದ್ದೀವಿ. ಆ್ಯಂಡ್ ಹಬ್ಬನೂ ಮುಗೀತು. ತುಂಬ ಚೆನ್ನಾಗಿ ಅನಿಸ್ತು, ಒಂಥರ ಪಾಸಿಟಿವ್ ವೈಬ್ ಥರ ಅನಿಸ್ತು. ಯಾಕಂದರೆ ಎಲ್ಲರೂ ಬಂದಿದ್ದು, ಬೆಳಿಗ್ಗೆ ಪೂಜೆ ಮಾಡಿದ್ದು ಒಂಥರ ವೈಬ್ ಇತ್ತು. ಆದರೆ ಸಾಯಂಕಾಲ ನಾನು ಪೂಜೆ ಮಾಡಿ ಎಲ್ಲರೂ ಬಂದು ಅರ್ಶಿನ ಕುಂಕುಮ ಮತ್ತು ಲೈಕ್ ರಿಟರ್ನ್ ಗಿಫ್ಟ್ಸ್ ಬೇರೆ ಕೊಟ್ಟೆ ಇವತ್ತು. ಸೊ ಎಲ್ಲ ಕೊಟ್ಟು ಮಾಡಿದ್ದು ಒಂಥರ ಚೆನ್ನಾಗಿ ಅನಿಸ್ತು ನನಗೆ, ಒಂಥರ ಇಂಡಿಯಾ ಫೀಲ್ ಥರನೇ ಇತ್ತು. ಸೊ ಹಬ್ಬ ಎಲ್ಲ ಚೆನ್ನಾಗಾಯಿತು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಹೇಗೆ ಅನಿಸ್ತು ನಾನು ಹಬ್ಬ ಮಾಡಿದ್ದು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. See you in the next vlog.